ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನಮ್ಮ ಮನೆಯ ಗೌರಿ ಗಣೇಶ ಹಬ್ಬದ ಪೂಜೆ ಎಲ್ಲ ಹೇಗಿತ್ತು ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮಂಗಳವಾರ ಗೌರಿ ಹಬ್ಬ. ಬೆಳಗ್ಗೆ ಆರು ಗಂಟೆಯಿಂದ ಎಂಟು ಮೂವತ್ತರ ತನಕ ಒಳ್ಳೆ ಶುಭ ಮುಹೂರ್ತ ಇದೆ. ಆ ಸಮಯದಲ್ಲಿ ಪೂಜೆ ಮಾಡಬೇಕು ಅಂತ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದೀನಿ. ಮನೆಯೆಲ್ಲ ಒರೆಸಿ ಸ್ನಾನ ಮಾಡಿ ಬಾಗಿಲಿಗೆ ರಂಗೋಲಿ ಹಾಕಿ ಆಮೇಲೆ ಬಂದು ಪೂಜೆ ತಯಾರಿ ಎಲ್ಲ ಮಾಡ್ಕೋತಾ ಇದ್ದೀನಿ. ಹಿಂದಿನ ದಿನ ಸೋಮವಾರನೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ಸಾಮಾನೆಲ್ಲ ತೊಳೆದಿಟ್ಟಿದ್ದೆ. ದೇವರ ಫೋಟೋಗಳಿಗೆ ವಿಗ್ರಹಗಳಿಗೆಲ್ಲ ಗೆಜ್ಜೆ ವಸ್ತ್ರ ಏರಿಸಿ ಬೊಟ್ಟಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಗೌರಮ್ಮನ ಮಾಡ್ಕೋತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪ ಅರಿಶಿನ ಪುಡಿ ತೊಗೊಂಡಿದ್ದೀನಿ, ಒಂದು ಚಿಟಿಕೆ ಪಚ್ಚಕರ್ಪೂರ, ಒಂದು ಸ್ವಲ್ಪ ಹಾಲು. ಪೂರ್ತಿ ಹಾಲಿನಲ್ಲೇ ಕಲಸಿಲ್ಲ, ಒಂದು ಸ್ವಲ್ಪ ಹಾಲು ಹಾಕ್ಕೊಂಡು ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಕಲಸಿದ್ದೀನಿ. ಈ ಹದಕ್ಕೆ ಕಲಸ್ಕೊಂಡ್ರೆ ಸಾಕು. ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರ ಕಲಸ್ಕೊಂಡಿದ್ದೀನಿ ನೋಡಿ. ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಗೌರಿನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಈಗ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಮತ್ತೆ ಇನ್ನೊಂದ್ಸಲ ಚೆನ್ನಾಗಿ ಅರಿಶಿನ ನೀರ ಹಾಕಿ ಒರೆಸಿ ಇಲ್ಲಿ ರಂಗೋಲಿ ಹಾಕಿದ್ದೀನಿ. ನಾನು ಯಾವಾಗಲೂ ಈ ಜಾಗದಲ್ಲಿ ಕುಬೇರ ರಂಗೋಲಿ ಮತ್ತು ಶಂಕು ಚಕ್ರ ಲಕ್ಷ್ಮೀ ಪಾದ ಯಾವಾಗಲೂ ಪ್ರತಿದಿನ ಇದ್ದೇ ಇರುತ್ತೆ. ಹಾಗಾಗಿ ಅದೇ ರಂಗೋಲಿನೇ ಹಾಕಿದ್ದೀನಿ, ಮತ್ತೆ ಬೇರೆ ಹಾಕಿಲ್ಲ. ಇಲ್ಲಿ ಒಂದು ಪ್ಲೇಟ್ ಇಟ್ಟು ಅದರಲ್ಲಿ ಅಕ್ಕಿನ ಹಾಕಿ ಎರಡು ವೀಳ್ಯದೆಲೆ ಇಟ್ಟು ಅದ್ರ ಮೇಲೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಅಕ್ಷತೆ ಹಾಕಿ ಅದರ ಮೇಲೆ ಮಂಗಳಗೌರಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀನಿ. ಹಿಂದೆಗಡೆ ಚಿಕ್ಕದಾಗಿ ಎರಡು ಪೀಠ ಇಟ್ಟು ಆ ಕಡೆ ಈ ಕಡೆ ಎರಡು ಆನೆಗಳನ್ನು ಇಟ್ಕೊಂಡಿದ್ದೀನಿ. ಅಲ್ಲಿ ಗಣಪತಿ ವಿಗ್ರಹ ನಾಳೆ ಇಡೋದಕ್ಕೆ ಅಂತ ಹೇಳಿ ಜಾಗ ಮಾಡಿಟ್ಟಿದ್ದೀನಿ. ಹದಿನಾರು ಎಳೆ ಗೆಜ್ಜೆ ವಸ್ತ್ರನ ಹಾಕೋದಕ್ಕಾಗಿಲ್ಲ, ನಾನು ಎಂಟೆಳೆ ಗೆಜ್ಜೆ ವಸ್ತ್ರ ತೊಗೊಂಡು ಅದನ್ನು ಸುತ್ತಿ ಈ ರೀತಿ ಹಾಕಿದ್ದೀನಿ. ಯಾಕಂದರೆ ಪುಟ್ಟು ಗೌರಮ್ಮನ ಇಟ್ಟಿರೋದು, ಹಾಗಾಗಿ ಗೌರಿ ವಿಗ್ರಹನ ಇಡೋವಂಥವ್ರು ಹದಿನಾರು ಎಳೆ ಗೆಜ್ಜೆ ವಸ್ತ್ರ ಹಾಕ್ಬೋದು. ಹಾಗಾಗಿ ನಾನು ಎಂಟು ಎಳೆ ಗೆಜ್ಜೆ ವಸ್ತ್ರ ಹಾಕಿದ್ದೀನಿ. ಕೆಂಪು ಮತ್ತು ಹಳದಿ ಹೂಗಳನ್ನೆಲ್ಲ ಇಟ್ಟು ಇವತ್ತು ಅಲಂಕಾರ ಮಾಡ್ಕೋತಾ ಇದ್ದೀನಿ. ಇವತ್ತು ಸ್ವಲ್ಪ ಹೂಗಳನ್ನ ಕಡಿಮೆನೇ ಹಾಕಿರೋದು, ಯಾಕಂದರೆ ಇನ್ನು ಮತ್ತೆ ನಾಳೆಗೆ ಗಣೇಶ ಹಬ್ಬದ ದಿನ ಮತ್ತು ಎಲ್ಲ ಹೂಗಳನ್ನೆಲ್ಲ ತೆಗಿಬೇಕು. ಹಾಗಾಗಿ ಇವತ್ತು ಸ್ವಲ್ಪನೇ ಹೂನ ಹಾಕಿ ಪೂಜೆ ಮಾಡಿರೋದು. ಹೊಸ ಕಾಮಾಕ್ಷಿ ದೀಪ ನಮ್ಮನೆ ಗೃಹ ಪ್ರವೇಶ ಟೈಮಲ್ಲಿ ನನ್ನ ವೀವರ್ಸ್ ಒಬ್ರು ಕೊಟ್ಟಿರೋದು. ಅವರು ಕೊಳ್ಳೇಗಾಲದಿಂದ ಬಂದಿದ್ರು, ವಸಂತ ಅಂತ. ಅವರು ಕಾಮಾಕ್ಷಿ ದೀಪ ನನಗೆ ಗಿಫ್ಟ್ ಕೊಟ್ಟಿದ್ರು. ಮತ್ತು ನನ್ನ ಫ್ರೆಂಡ್ ಒಬ್ರು ಕೊಟ್ಟಿದ್ದಾರೆ. ಆದರೆ ಎರಡೂ ಕೂಡ ಸೈಜಲ್ಲಿ ವೇರಿಯೇಷನ್ ಇದೆ, ಒಂದು ಚಿಕ್ಕದು ದೊಡ್ಡದು ಇರೋದ್ರಿಂದ ಎರಡು ದೀಪ ಹಚ್ಚೋದಕ್ಕಾಗಲ್ಲ. ಹಾಗಾಗಿ ಈ ಒಂದು ದೀಪನ ಹಚ್ಚೋಣ ಅಂತೇಳಿ ಈ ದೀಪ ಹಚ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಮತ್ತು ತುಂಬ ಖುಷಿನೂ ಆಯಿತು. ಅವ್ರು ಕೊಟ್ಟಿರೋ ದೀಪ ಇವತ್ತು ಹಚ್ತಾ ಇದ್ದೀನಿ. ವಿಡಿಯೋ ನೋಡಿ ಅವ್ರಿಗೂ ಕೂಡ ಖುಷಿ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಪ್ರತಿದಿನ ನಾನು ಹಿತ್ತಾಳೆ ಕಾಮಾಕ್ಷಿ ದೀಪ ಹಚ್ತಾ ಇರೋದ್ರಿಂದ ಈ ದೀಪಗಳನ್ನು ಹಾಗೆ ಎತ್ತಿಟ್ಟಿದ್ದೆ. ಇವತ್ತು ಎರಡೂ ದೀಪ ಹಚ್ಚೋಣ ಅಂತ ನೋಡಿದೆ. ಎರಡು ಜೊತೆಲಿಟ್ಟು ನೋಡಿದಾಗ ಒಂದು ಚಿಕ್ಕದು ಒಂದು ಸ್ವಲ್ಪ ದೊಡ್ಡದು ಆ ಥರ ಇತ್ತು. ಆ ರೀತಿ ಇರೋದನ್ನು ಹಚ್ಚಬಾರ್ದು, ಅಂದರೆ ಎರಡೂ ಒಂದೇ ಸಮ ಇರಬೇಕು. ಅದಕ್ಕೆ ಒಂದು ದೀಪನ ಹಾಗೆ ಎತ್ತಿಟ್ಟೆ. ಮತ್ತು ಇನ್ಯಾವಾಗಲಾದರೂ ಈ ಹಬ್ಬದ ಟೈಮ್ಗಳಲ್ಲಿ, ತುಳಸಿ ಹಬ್ಬದ ಟೈಮಲ್ಲಿ ಆ ಥರ ಒಂದು ದೀಪ ಒಳಗಡೆ ಒಂದು ದೀಪ ಹೊರಗಡೆ ಈ ರೀತಿ ಎಲ್ಲ ಹಚ್ಚಬೋದು. ಹಾಗಾಗಿ ಹಾಗೆ ಎತ್ತಿಟ್ಕೊಂಡಿದ್ದೀನಿ. ಇವತ್ತು ಗೌರಮ್ಮನ ಮುಂದೆ ಈ ಹೊಸ ಬೆಳ್ಳಿ ಕಾಮಾಕ್ಷಿ ದೀಪ ಹಚ್ಚಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬಾ ಖುಷಿ ಆಯಿತು. ದೇವರ ದೀಪ ಹಚ್ಚಿ ಪೂಜೆನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ತಟ್ಟೆಲಿ ಸೀರೆ, ಗೌರಿ ಸಾಮಾನು, ಮಡ್ಲಕ್ಕಿ ಸಾಮಾನು ಎಲ್ಲ ಕೂಡ ಜೋಡಿಸಿ ಇಟ್ಕೊಂಡಿದ್ದೀನಿ. ಅರ್ಚನೆಗೆ ಬಿಲ್ಪತ್ರೆ, ಬಿಡಿ ಹೂಗಳೆಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಮತ್ತು ಇವತ್ತು ಕುಂಕುಮಾರ್ಚನೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ನಮ್ಮನೇಲಿ ಮಧುರೆ ಮೀನಾಕ್ಷಿಯ ಪುಟ್ಟ ವಿಗ್ರಹ ಇದೆ. ಇವತ್ತು ಆ ವಿಗ್ರಹನ ಇಟ್ಟು ಕುಂಕುಮಾರ್ಚನೆ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಕೆಳಗಡೆ ಯಾವಾಗಲೂ ಅಷ್ಟೇ ಕುಂಕುಮಾರ್ಚನೆ ಮಾಡುವಾಗ ಒಂದು ಪ್ಲೇಟ್ ಇಟ್ಕೋಬೇಕು. ನಾವು ಅರ್ಚನೆ ಮಾಡುವಂಥ ಕುಂಕುಮ ಕೆಳಗಡೆ ಬೀಳಬಾರ್ದು. ಎರಡು ವೀಳ್ಯದೆಲೆ ಇಟ್ಕೊಂಡು ಅದ್ರ ಮೇಲೆ ಬಟ್ಲಡಿಕೆ, ಕಾಯಿನು ಅಥವಾ ಈ ರೀತಿ ವಿಗ್ರಹ, ಶ್ರೀಚಕ್ರ ಏನೇ ಇದ್ರೂ ಇಟ್ಕೊಂಡು ನಾವು ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಹಬ್ಬ ಅಂದಮೇಲೆ ಮನೇಲಿ ಹೆಣ್ಮಕ್ಳಿದ್ರೇ ಚೆಂದ ಅಲ್ವಾ? ಹಾಗಾಗಿ ಇವತ್ತು ನನ್ನ ತಮ್ಮನ ಮಗಳು ಮನೆಗೆ ಬಂದಿದ್ಲು. ಅವಳಿಗೆ ಮತ್ತು ನನಗೆ ಅಂತ ಹೇಳಿ ಎರಡು ವ್ರತದ ದಾರನ ರೆಡಿ ಮಾಡಿಟ್ಟಿದ್ದೀನಿ. ಅವಳು ಕೂಡ ನನ್ನ ಜೊತೆ ಪೂಜೆ ಕೂತ್ಕೊಂಡಿದ್ಲು. ಬೆಳಗ್ಗೆ ನಿಮಗೆ ಹೇಳಿದ್ದ ಸಮಯದಲ್ಲೇ ನಾನು ಕೂಡ ಪೂಜೆ ಮಾಡಿದ್ದೆ. ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಬೆಳಗ್ಗೆ ಹಾಲು ಕಾಯಿಸಿಟ್ಟು ಹಣ್ಣುಗಳನ್ನೆಲ್ಲ ಇಟ್ಟು ನಾನು ಪೂಜೆ ಮಾಡ್ಕೊಂಡಿದ್ದೆ. ಈಗ ಮಧ್ಯಾಹ್ನಕ್ಕೆ ಅಡುಗೆ ಎಲ್ಲ ರೆಡಿಯಾಗಿದೆ. ಬಿಸಿ ಬಿಸಿಯಾಗಿ ಅಡುಗೆ ಮಾಡಿ ಬಡಿಸ್ತಾ ಇದ್ದೀನಿ. ಬಾಳೆ ಎಲೆ ಅಥವಾ ಈ ರೀತಿ ಅಡಿಕೆ ತಟ್ಟೆ ಅಥವಾ ಬೆಳ್ಳಿ ತಟ್ಟೆ ಇದ್ದರೆ ನೈವೇದ್ಯನ ಬಡಿಸ್ಬೋದು. ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಗೌರಿ ಅಮ್ಮನಿಗೆ ಎಲ್ಲ ಥರದ ತರಕಾರಿಗಳನ್ನೆಲ್ಲ ಹಾಕಿ ಅಡುಗೆ ಮಾಡಿ ಊಟ ಬಡಿಸ್ಬೇಕು. ನಾನು ಅಷ್ಟೇ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತರಕಾರಿಗಳನ್ನು ಇವತ್ತು ಉಪಯೋಗಿಸಿದ್ದೀನಿ. ತರಕಾರಿ ಪಲಾವ್ ಮಾಡಿದ್ದೀನಿ, ತರಕಾರಿ ಕೂಟು, ತರಕಾರಿ ಬೇಳೆ ಸಾಂಬಾರು, ಕೋಸಂಬರಿ, ಒಬ್ಬಟ್ಟು, ಪಾಯಸ, ಹೀಗೆ ಅವತ್ತೊಂದಿನ ನಮ್ಮ ಶಕ್ತಿ ಅನುಸಾರ ಏನೆಲ್ಲ ನಮ್ಮ ಕೈಯಲ್ಲಿ ಸಾಧ್ಯ ಆಗುತ್ತೋ ಅದನ್ನೆಲ್ಲ ಮಾಡಿ ಬಡಿಸ್ಬೇಕು. ಈಗ ನೈವೇದ್ಯ ಇಟ್ಟು ಮಂಗಳಾರತಿ ಮಾಡಿ ಪೂಜೆ ಮಾಡಬೇಕು. ನಾನು ಇನ್ನೂ ಕೂಡ ಏನೂ ತಿಂದಿಲ್ಲ. ಈಗ ನೈವೇದ್ಯ ಆದಮೇಲೆ ಈ ಪ್ರಸಾದನ ತಗೊಂಡು ನಾನು ಊಟ ಮಾಡಬೇಕು. ಉಪವಾಸ ಅಂತ ಏನೂ ಇಲ್ಲ, ಆದರೆ ಬೆಳಗ್ಗೆ ಪೂಜೆ ಆಗಿದ ತಕ್ಷಣ ಮನೆಯವ್ರಿಗೆಲ್ಲ ಟಿಫನ್ ಮಾಡಿಕೊಟ್ಟು ಹಿಂದೆನೇ ಅಡುಗೆ ಕೆಲಸ ಶುರು ಮಾಡಿಕೊಂಡೆ. ಒಟ್ಟಿಗೆ ಅಮ್ಮನಿಗೆ ನೈವೇದ್ಯ ಎಲ್ಲ ಬಡಿಸಿ ಆಮೇಲೆ ಅದೇ ಪ್ರಸಾದ ತಿಂದರೆ ಆಯಿತು ಅಂತ ಹೇಳಿ ಹಾಗೆ ಅಡುಗೆ ಕೆಲಸ ಎಲ್ಲ ಶುರು ಮಾಡಿಕೊಂಡೆ. ಈಗ ನೈವೇದ್ಯ ಬಡಿಸಿ ನಂದು ಕೂಡ ಊಟ ಎಲ್ಲ ಆಯಿತು. ಮಧ್ಯಾಹ್ನಕ್ಕೆ ಅಮ್ಮನ ಮನೆಯವ್ರನ್ನೆಲ್ಲ ಕರೆದಿದ್ದೆ, ಬಂದಿದ್ದರು. ಅವರು ಎಲ್ಲ ಊಟ ಮಾಡಿಕೊಂಡು ತಾಂಬೂಲ ತೊಗೊಂಡು ಹೋದರು. ತುಂಬಾ ಖುಷಿ ಅನ್ನಿಸ್ತು. ಗೌರಿ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಮಾರನೇ ದಿನ ಗಣಪತಿ ಹಬ್ಬ. ಆವತ್ತು ಕೂಡ ಅಷ್ಟೇ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಬಾಗಿಲಿಗೆ ರಂಗೋಲಿ ಹಾಕಿ ಆಮೇಲೆ ತಲೆಗೆ ಸ್ನಾನ ಮಾಡಿಕೊಂಡು ನಾನು ರೆಡಿಯಾಗಿ ಬಂದು ನೆನ್ನೆ ಹಾಕಿರುವಂಥ ಹೂನೆಲ್ಲ ತೆಗೆದು ಬಟ್ಟೆನಲ್ಲಿ ಹಾಗೆ ದೇವ್ರ ಮನೆಯೆಲ್ಲ ಹಾಗೆ ಗೂಡಿಸ್ಕೊಂಡು ಒರೆಸ್ಕೊಂಡು, ಯಾಕಂದರೆ ನೆನ್ನೆ ಇಟ್ಟಿರುವಂಥ ಗೌರಿ ಕದಲಬಾರ್ದು, ಆ ರೀತಿ ನಿಧಾನವಾಗಿ ಹೂವೆಲ್ಲ ತೆಗೆದು ಪತ್ರೆಗಳು, ಬಿಲ್ವ ಪತ್ರೆ ಎಲ್ಲ ಹಾಕಿ ಅರ್ಚನೆ ಮಾಡ್ಕೊಂಡಿದ್ದೆ. ಅದನ್ನೆಲ್ಲ ನಿಧಾನವಾಗಿ ತೆಗೆದು ಮತ್ತು ರಂಗೋಲಿಗಳೇನಾದರೂ ಸ್ವಲ್ಪ ಕದಲಿದ್ರೆ ಅದನ್ನು ಹಾಗೆ ಬಟ್ಟೆನಲ್ಲೇ ಒರೆಸ್ಕೊಂಡು ಮತ್ತೆ ಬೇರೆ ರಂಗೋಲಿ ಹಾಕಿ ನೈವೇದ್ಯಕ್ಕೆ ಸಬ್ಬಕ್ಕಿ ಪಾಯಸ ಮತ್ತು ಕಡಲೆಕಾಳು ಉಸ್ಲಿನ ಮಾಡಿ ಸ್ವಲ್ಪ ಹಣ್ಣುಗಳನ್ನೆಲ್ಲ ಇಟ್ಟು ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಮನೆಯವರು ಕೂಡ ಎಲ್ಲ ಸ್ನಾನ ಮಾಡಿ ರೆಡಿ ಆಗ್ತಾ ಇದ್ದಾರೆ.
ಈಗ ನಾವು ನಾಗರಕಲ್ಗೂ ಹೋಗಿ ತನಿ ಹರ್ಕೊಂಡು ಬರಬೇಕು, ಹಾಗಾಗಿ ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅವರು ರೆಡಿಯಾಗಿ ಬರೋಷ್ಟರಲ್ಲಿ ತಂಬಿಟ್ಟು ಮಾಡಬೇಕು. ಅಕ್ಕಿ ತಂಬಿಟ್ಟು ಎಳ್ಳುಂಡೆ ಎರಡೂ ಮಾಡಬೇಕು. ಹಣ್ಣುಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೋಬೇಕು. ಈಗ ಅದನ್ನು ನಾನು ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಮೊದಲು ಮನೇಲಿ ಪೂಜೆ ಮುಗಿಸ್ಕೊಂಡು ಆಮೇಲೆ ನಾಗರಕಲ್ಗೆ ಹೋಗಿ ಬರಬೇಕು. ಈಗ ಮನೇಲೂ ಕೂಡ ಪೂಜೆ ಎಲ್ಲ ಚೆನ್ನಾಗಾಯಿತು. ಗರಿಕೆಯಿಂದ ಇವತ್ತು ಗಣಪತಿಯ ಅಷ್ಟೋತ್ತರ ಮಾಡಿಕೊಂಡು ಮನೆಯವರೆಲ್ಲರೂ ಕೂಡ ಬೇಡ್ಕೊಂಡು ಗರಿಕೆಯನ್ನು ಗಣಪತಿ ಹತ್ರ ಹಾಕಿ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ನಾಗರಕಲ್ ಹತ್ರ ಬಂದಿದ್ದೀವಿ. ನಮ್ಮ ಮನೆ ಹತ್ರದಲ್ಲೇ ಇದೆ, ಎರಡು ನಿಮಿಷದಲ್ಲಿ ನಡ್ಕೊಂಡು ಬರ್ಬೋದು, ಅಷ್ಟು ಹತ್ರದಲ್ಲಿದೆ. ಈಗ ಇಲ್ಲೇ ಬಂದು ಪೂಜೆ ಮಾಡ್ಕೊಳ್ತಾ ಇದ್ದೀವಿ. ಯಾವಾಗಲೂ ಅರಳಿ ಮರ, ಬೇವಿನ ಮರದ ಮಧ್ಯದಲ್ಲಿ ಇರುವಂಥ ನಾಗರಕಲ್ಗಳು ತುಂಬ ಶ್ರೇಷ್ಠ, ಅಲ್ಲಿ ಪೂಜೆ ಮಾಡಬೇಕು ಅಂತ ಹೇಳ್ತಾರೆ. ಇಲ್ಲೂ ಕೂಡ ಅಷ್ಟೇ, ಅರಳಿ ಮರ, ಬೇವಿನ ಮರ ಮತ್ತು ಬನ್ನಿ ಮರ ಎಲ್ಲ ಇದೆ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಆಯಿತು. ಮೊದಲು ನಾನು ಷಷ್ಠಿ ಪೂಜೆನ ಶುರು ಮಾಡ್ಕೊಂಡಿದ್ದು. ನಾವು ಸರ್ಪ ಸಂಸ್ಕಾರ ಪೂಜೆ ಮಾಡಿಸ್ಕೊಂಡ ಮೇಲೆ ನಲವತ್ತೆಂಟು ದಿನ ಪ್ರತಿದಿನ ನಾಗರಕಲ್ಲನ್ನ ತೊಳೆದು ಪೂಜೆ ಮಾಡ್ತಾ ಇದ್ದೆ. ನಮಗೆ ಯಾವ ರೀತಿ ಹೇಳ್ಕೊಟ್ಟಿದ್ರೋ ಅದೇ ಥರ ಇಲ್ಲಿ ತನಕ ನಾನು ಮಾಡ್ಕೊಂಡು ಬರ್ತಾ ಇದ್ದೀನಿ. ಕೆಲವರೆಲ್ಲ ಮೊದಲು ನಾಗರಕಲ್ಗೆ ಪೂಜೆ ಮಾಡಿ ಹೊರಡೋ ಸಮಯದಲ್ಲಿ ಎಲ್ಲರೂ ಹಾಲು ಹಾಕ್ಬಿಟ್ಟು ಹೋಗ್ತಾರೆ. ಆದರೆ ಈ ರೀತಿ ಮಾಡಬಾರ್ದು ಅಂತ ಹೇಳಿದರು. ಒಬ್ಬೊಬ್ಬರು ಒಂದೊಂದು ರೀತಿ ಪೂಜೆ ಮಾಡ್ತಾರೆ, ಅವರು ತಿಳ್ಕೊಂಡಿರೋ ರೀತಿನಲ್ಲಿ ಪೂಜೆ ಮಾಡ್ತಾರೆ. ಆದರೆ ನಾವು ಸರ್ಪ ಸಂಸ್ಕಾರ ಪೂಜೆ ಮಾಡಿಸಿದಾಗ ನಾನು ನಲವತ್ತೆಂಟು ದಿನ ನಾಗರಕಲ್ ತೊಳೆದು ಪೂಜೆ ಮಾಡ್ತಾ ಇದ್ದೆ. ಆಗ ನಮಗೆ ಯಾವ ರೀತಿ ಹೇಳ್ಕೊಟ್ಟಿದ್ರು ಅಂತಂದರೆ, ಮೊದಲು ನಾಗರಕಲ್ಗಳನ್ನ ತೊಳಿಬೇಕು, ಆ ನಂತರ ಹಾಲನ್ನು ಅಭಿಷೇಕ ಮಾಡಬೇಕು. ಹಾಲು, ತುಪ್ಪ ಅಥವಾ ಜೇನುತುಪ್ಪ, ಬರೀ ಹಾಲನ್ನ ಮಾತ್ರ ಹಾಕಬಾರ್ದು. ಅದ್ರ ಜೊತೆಗೆ ಒಂದು ಚಿಟಿಕೆ ಅರಿಶಿನ ಪುಡಿನೋ ಅಥವಾ ಅಕ್ಕಿ ಹಿಟ್ಟು ಅಥವಾ ಸಕ್ಕರೆ ಅಥವಾ ತುಪ್ಪ, ಜೇನುತುಪ್ಪ, ಹೀಗೆ ಏನಾದರೂ ಒಂದನ್ನು ಹಾಕ್ಕೊಂಡು ಅಭಿಷೇಕ ಮಾಡಬೇಕು ಅಂತ ಹೇಳಿದರು. ಆಮೇಲೆ ಪ್ರಾರ್ಥನೆ ಮಾಡ್ಕೋಬೇಕು. ಅಭಿಷೇಕ ಆದಮೇಲೆ ಪ್ರಾರ್ಥನೆ ಮಾಡ್ಕೋಬೇಕು. ಆಮೇಲೆ ಮತ್ತೆ ನೀರು ಹಾಕಬೇಕು. ನೀರು ಹಾಕಿ ಅದೆಲ್ಲ ತೊಳೆದು ಆಮೇಲೆ ಅರಿಶಿನ ಕುಂಕುಮ ಹಚ್ಚಿ ಗೆಜ್ಜೆ ವಸ್ತ್ರ ಏರಿಸಿ ಹೂಗಳೆಲ್ಲ ಇಟ್ಟು ತಾಂಬೂಲ ಇಟ್ಟು ದೀಪ ಹಚ್ಚಿ ಪೂಜೆ ಮಾಡ್ಕೊಂಡು ಬರಬೇಕು. ಈ ವಿಧಾನದಲ್ಲಿ ಹೇಳ್ಕೊಟ್ಟಿದ್ರು. ಇವತ್ತಿನ ತನಕ ನಾನು ಹಾಗೆ ಮಾಡೋದು. ನಾವೀಗ ತನಿ ಹೆರಿಯೋಕೆ ಹೋದರೂ ಕೂಡ ಅಷ್ಟೇ ಅದೇ ರೀತಿ ಮಾಡೋದು. ಯಾಕೆ ಅಂದರೆ ನಾವು ದೇವರಿಗೆ ಅಲಂಕಾರ ಆದಮೇಲೆ ಅಭಿಷೇಕ ಮಾಡ್ತೀವಾ ಅಥವಾ ಅಭಿಷೇಕ ಆದಮೇಲೆ ಅಲಂಕಾರ ಮಾಡ್ತೀವಾ ಯೋಚನೆ ಮಾಡಿ. ತುಂಬ ಜನ ಇದೇ ತಪ್ಪನ್ನೇ ಮಾಡೋದು. ಪೂಜೆ ಎಲ್ಲ ಆದಮೇಲೆ ಹಾಲು ಹಾಕ್ಬಿಟ್ಟು ಹೋಗ್ತಾರೆ. ಆಗೇನಾಗುತ್ತೆ ಗೊತ್ತಾ, ಅದೆಲ್ಲ ಹಾಗೆ ನಾಗರಕಲ್ಗಳ ಮೇಲೆ ಒಣಗಿ ಹಾಗೆ ಕಚ್ಕೊಳ್ಳುತ್ತೆ. ಅದನ್ನು ತಿನ್ನೋದಕ್ಕೆ ಈ ಸೊಳ್ಳೆಗಳು, ನೊಣಗಳು, ಇರುವೆಗಳೆಲ್ಲ ಮುತ್ಕೊಳ್ತವೆ. ಇದರಿಂದ ದೋಷ ಬರುತ್ತೆ. ದೋಷ ಕಳ್ಕೊಳ್ಳೋಕೆ ಅಂತ ಪೂಜೆ ಮಾಡ್ತೀವಿ, ಆದರೆ ಗೊತ್ತಿಲ್ಲದೆ ಮಾಡೋ ತಪ್ಪಿಂದ ಇನ್ನಷ್ಟು ದೋಷ ಬರೋ ಹಾಗೆ ಮಾಡ್ಕೊಳ್ತೀವಿ. ಈಗ ನಂದು ಕೂಡ ಪೂಜೆ ಎಲ್ಲ ಆಗ್ತಾ ಇದೆ. ಈಗ ಹಣ್ಣು ನೈವೇದ್ಯ ಎಲ್ಲನೂ ಕೂಡ ಇಟ್ಟು ತುಪ್ಪದ ಬತ್ತಿಗಳನ್ನು ಮನೆಯಿಂದನೇ ತೊಗೊಂಡು ಹೋಗಿದ್ದೆ. ಅಲ್ಲೇ ಒಂದು ಹೊಸ ಮಣ್ಣಿನ ದೀಪಕ್ಕೆ ಆ ತುಪ್ಪದ ಬತ್ತಿಗಳನ್ನೆಲ್ಲ ಇಟ್ಟು ದೀಪ ಹಚ್ಚಿ ನಾನು ಪೂಜೆ ಎಲ್ಲ ಮಾಡಿಕೊಂಡೆ. ತುಂಬ ಚೆನ್ನಾಗಾಯಿತು. ನಾನು, ನನ್ನ ಮಗ, ಯಜಮಾನರು, ನನ್ನ ತಮ್ಮನ ಮಗಳು ಎಲ್ಲರೂ ಕೂಡ ಹೋಗಿದ್ವಿ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರೂ ಹಾಲಾಕಿ ಪೂಜೆ ಮಾಡಿಕೊಂಡು ಬಂದ್ವಿ. ಬೆಳಗ್ಗೆ ಬೇಗನೆ ಹೋಗಿ ಪೂಜೆ ಮಾಡ್ಕೊಂಡು ಬಂದ್ಬಿಡ್ತೀನಿ. ಕಾರಣ, ಉಪವಾಸ ಇದ್ದು ನಾಗರ ಪೂಜೆ ಮಾಡಬೇಕು. ಅದರಲ್ಲೂ ಬೆಳಗ್ಗೆ ಕಾಫಿ, ಹಾಲು ಏನು ಕೂಡ ಕುಡಿದೇ ಹೋದರೆ ತುಂಬ ಒಳ್ಳೆಯದು. ಆ ಕಾರಣದಿಂದ ಬೆಳಗ್ಗೆ ಸ್ವಲ್ಪ ಬೇಗನೆ ಬರ್ತೀವಿ. ಪೂಜೆ ಮುಗಿಸ್ಕೊಂಡು ಹಾಗೆ ಒಂದು ಐದು ಜನಕ್ಕೆ ಕುಂಕುಮ ಕೊಡೋಣ ಅಂತ ಹೇಳಿ ತಾಂಬೂಲಗಳನ್ನು ಕೂಡ ಎಕ್ಸ್ಟ್ರಾನೇ ತೊಗೊಂಡು ಬಂದಿದ್ದೆ. ಎಲೆ ಅಡಿಕೆ, ಬಾಳೆಹಣ್ಣು, ಬಳೆ ಎಲ್ಲನೂ ತೊಗೊಂಡು ಬಂದಿದ್ದೆ. ಪೂಜೆ ಆದಮೇಲೆ ಒಂದು ಐದು ಜನಕ್ಕೆ ಕುಂಕುಮ ಕೊಟ್ಟೆ. ತುಂಬ ಖುಷಿ ಅನ್ನಿಸ್ತು. ಸ್ವಲ್ಪ ಎಲ್ಲ ಹಿರಿ ಮುತ್ತೈದೆಯರೇ ಸಿಕ್ಕಿದ್ರು. ಆಶೀರ್ವಾದ ತೊಗೊಂಡು ಅರಿಶಿನ ಕುಂಕುಮ ಕೊಟ್ಟೆ. ನನಗೂ ಕೂಡ ಕೊಟ್ಟರು. ತುಂಬಾ ಖುಷಿ ಆಯಿತು. ಈ ವರ್ಷ ನಮ್ಮ ಹೊಸ ಮನೆಯಲ್ಲಿ ಗೌರಿ ಗಣೇಶ ಹಬ್ಬ ಈ ರೀತಿ ಆಚರಣೆ ಮಾಡಿದ್ದೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ರಿ, ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ನಿನ್ನೆ ಗೌರಿ ಹಬ್ಬದ ದಿನ ಅಮ್ಮನ ಮನೆಯವ್ರನ್ನೆಲ್ಲ ನಮ್ಮನೆ ಕರೆದಿದ್ದೆ. ಅವರು ಇವತ್ತು ನಮ್ಮನ್ನೆಲ್ಲ ಕರೆದಿದ್ದಾರೆ. ಅಲ್ಲಿಗೆ ಹೋಗಬೇಕು. ಹೋಗಿ ಸಂಜೆ ಐದು ಗಂಟೆ ಒಳಗಾಗಿ ಮತ್ತೆ ವಾಪಸ್ ಬರಬೇಕು. ಬಂದು ಸಂಜೆ ಕೈಕಾಲು ಮುಖ ತೊಳ್ಕೊಂಡು ನಮ್ಮ ಮನೇಲಿ ದೇವ್ರ ದೀಪ ಹಚ್ಚಿ ಪೂಜೆ ಮಾಡಬೇಕು. ಯಾಕೆ ಅಂದರೆ ಇನ್ನು ಸಂಜೆ ಎಂಟು ಗಂಟೆಗೆ ಚಂದ್ರ ದರ್ಶನ ಆಗತ್ತೆ. ಆದಷ್ಟು ಹೊರಗಡೆ ಹೋಗೋದನ್ನು ತಪ್ಪಿಸ್ಬೇಕು. ಹಾಗಾಗಿ ಆರು ಗಂಟೆ ಆರೂವರೆ ಒಳಗಾಗಿ ಪೂಜೆ ಎಲ್ಲ ಮಾಡಿಕೊಂಡು ಕೆಂಪಾರತಿ ಮಾಡಿ ಅದನ್ನು ಕೂಡ ಹೊರಗಡೆ ಹಾಕ್ಬಿಟ್ಟು ಬರ್ತೀನಿ. ಆಮೇಲೆ ನಿಧಾನವಾಗಿ ಗೌರಿ ಗಣೇಶ ಎರಡನ್ನೂ ಕೂಡ ಕದಲಿಸಿ ಮಾರನೇ ದಿನ ಗುರುವಾರ ಬೆಳಗ್ಗೆ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಅರಿಶಿಣದ ಗೌರಿಯನ್ನು ಹಾಗೆ ಪುಡಿ ಮಾಡಿ ಒಂದು ಪ್ಲೇಟಲ್ಲಿ ಹರಡಿಸಿ ಇಟ್ಟಿರ್ತೀನಿ. ಅದು ಸ್ವಲ್ಪ ಒಣಗಿದ ಮೇಲೆ ಒಂದು ಡಬ್ಬಿಗೆ ಹಾಕಿಟ್ಕೊಂಡು ಪ್ರತಿದಿನ ಸ್ನಾನ ಆದಮೇಲೆ, ಪೂಜೆ ಆದಮೇಲೆ ಕೆನ್ನೆಗೆ ಹಚ್ಕೊಳ್ಳೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ಅಥವಾ ಸ್ನಾನ ಮಾಡೋ ನೀರಿಗೊಂದು ಚಿಟಿಕೆ ಹಾಕ್ಕೊಂಡು ಸ್ನಾನ ಮಾಡ್ಬೋದು, ಅಥವಾ ಕೈಗಳಿಗೆ, ಕೆನ್ನೆಗೆ, ಬೆನ್ನಿಗೆ ಹಚ್ಕೋಬೋದು. ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?